ನಮಸ್ಕಾರ ಎಲ್ಲ ಶರಣರು ಬಂಧುಗಳು ಆದಂತಹ ಬ್ರಹ್ಮಸ್ವರೂಪಿಗಳು ಆದಂತಹ ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಪ್ರಣಾಮಗಳು. ನಮಸ್ಕಾರ ವೀಕ್ಷಕರೇ, ವಿಡಿಯೋನ ನೋಡುತ್ತಿರುವುದಕ್ಕಾಗಿ ಮೊದಲನೆಯದಾಗಿ ಧನ್ಯವಾದಗಳು. ಇವತ್ತಿನ ಈ ವಿಡಿಯೋದಲ್ಲಿ ಸಂಚಿತ ಕರ್ಮಗಳನ್ನು ಹೇಗೆ ಕಳೆದುಕೊಳ್ಳುವುದು, ಯಾವುದೇ ತರಹದ ಕಷ್ಟ, ನೋವು, ದುಃಖ ಎಲ್ಲ ತರಹದ ಪ್ರಾರಬ್ಧವಾಗಲಿ ಅಥವಾ ಸಂಚಿತ ಕರ್ಮವಾಗಲಿ ಅದನ್ನು ಕಳೆದುಕೊಳ್ಳುವುದು ಹೇಗೆ, ಮನುಷ್ಯನ ಜೀವನ ನೆಮ್ಮದಿ ಸಂತೋಷದಿಂದ ಮುಖ್ಯವಾಗಿ ಶಾಂತಿಯುತವಾಗಿ ಇರಬೇಕಂತಂದರೆ ಏನು ಮಾಡಬೇಕು, ಪ್ರತಿದಿನದ ನಮ್ಮ ರೊಟೇಷನ್ ಹೆಂಗಿರಬೇಕು, ಯಾವುದೇ ಸಮಸ್ಯೆಯನ್ನು ಅತ್ಯುನ್ನತವಾದಂತಹ ಚಾಣಾಕ್ಷತೆ, ಧೈರ್ಯದಿಂದ, ಸಮಯ ಪ್ರಜ್ಞೆಯಿಂದ ಬಹು ಸುಲಭವಾಗಿ ಮತ್ತು ನಿರಾಯಾಸವಾಗಿ ಪರಿಹರಿಸಿಕೊಳ್ಳುವಂತಹ ಜ್ಞಾನ, ತಿಳುವಳಿಕೆ, ಚೈತನ್ಯವನ್ನು ಗಳಿಸುವುದು ಹೇಗೆ, ಅದರೊಟ್ಟಿಗೆ ಮಹೋನ್ನತ ನೆನಪಿನ ಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳನ್ನು ಹೊಂದುವುದು, ಅತ್ಯದ್ಭುತವಾದ ಏಕಾಗ್ರತೆ ಇರಬಹುದು, ಶಾಂತಿಯುತ ಜೀವನ, ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯರಲ್ಲಿಯೂ ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವಗಳು ಹೆಚ್ಚುವುದು, ಅಥವಾ ಸ್ವಂತ ಮನೆ ಆಗುವುದು, ಅಥವಾ ಉತ್ತಮ ಉದ್ಯೋಗ ಪ್ರಾಪ್ತ ಮಾಡಿಕೊಳ್ಳೋದು, ಅಥವಾ ಮಹೋನ್ನತವಾದಂತಹ ವ್ಯಾಪಾರದಲ್ಲಿ ಉನ್ನತಿಯನ್ನು ಸುಲಭವಾಗಿ ಸಾಧಿಸೋದಿರ್ಬೋದು, ಅಥವಾ ಹಣ ಆಕರ್ಷಣೆ ಇರ್ಬೋದು, ಒಟ್ಟಾರೆ ಹೇಳೋದಾದರೆ ಮಕ್ಕಳ ಅಭಿವೃದ್ಧಿ ಇರ್ಬೋದು. ಪ್ರತಿಯೊಂದು ನೆಮ್ಮದಿಯ ಜೀವನವನ್ನು ಹೊಂದಲಿಕ್ಕೆ ಹಾಗೂ ಮುಂದೆ ಯಾವುದೇ ರೀತಿಯ ತೊಂದರೆ ನಿಮಗಾಗಲಿ, ನಿಮ್ಮ ಕುಟುಂಬದವರಿಗಾಗಲಿ, ಅಕ್ಕಪಕ್ಕ ಮನೆಯವರಿಗಾಗಲಿ, ಅಥವಾ ಬೇರೆ ಯಾರಿಂದಲೂ ನಿಮಗಾಗಲಿ, ನಿಮಗೆ ಗೊತ್ತಾ, ಶತ್ರುಗಳಲ್ಲಿ ಮೂರು ಥರ ಶತ್ರುಗಳಿರ್ತಾರೆ: ಹಿತಶತ್ರು, ಶತ್ರು, ಗುಪ್ತಶತ್ರು ಅಂತ. ಈಗ ಇರಬಹುದು ಅಥವಾ ಮುಂದೆ ಬರಬಹುದು ಆದಂತಹ ಯಾವುದೇ ತರಹದ ಶತ್ರುವನ್ನು ನಿಗ್ರಹಿಸೋ ಶಕ್ತಿ ಬರೋದಾಗಲಿ, ಅಥವಾ ಬರೋಕ್ಕೂ ಮುಂಚೆ ಆ ಶತ್ರುವನ್ನು ಸ್ನೇಹಿತರನ್ನಾಗಿ ಪರಿವರ್ತಿಸುವಂತಹ ಶಕ್ತಿ ನೀವು ಗಳಿಸಬೇಕು ಅಂತಂದರೆ ವೆರಿ ಸಿಂಪಲ್ ಡಿಯರ್ ವೀಕ್ಷಕರೇ, ವಿಡಿಯೋನ ಪರಿಪೂರ್ಣವಾಗಿ ನೋಡಿ ಏನು ಮಾಡಬೇಕು ಅಂತ ಅತಿ ಸುಲಭವಾಗಿ 1 ರೂಪಾಯಿ ಖರ್ಚಿಲ್ಲದೆ ಹೇಗೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಕೇವಲ ಅದಕ್ಕೆ ಬೇಕಾಗಿರುವಂಥದ್ದು ಕೇವಲ ಸಮಯ ಮಾತ್ರ, ಅದು 10 ನಿಮಿಷ ಸಮಯ ಅಷ್ಟೇ, ಮತ್ತೆಂತ ಇಲ್ಲ. ಸೊ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ. After that watching this video, if you like this video, please share this video with your friends and family members. Okay, so Very simple. First one thing, do you know what is that? ಏನು ಅಂತ ಗೊತ್ತಾ? ಮೊದಲನೆಯದಾಗಿ ಅಟ್ಲೀಸ್ಟ್ ಬೆಳಿಗ್ಗೆ ಬೇಗ ಎದ್ದೇಳೋದನ್ನು ಕಲೀರಿ. ಅಟ್ಲೀಸ್ಟ್ 4 ಗಂಟೆಗೆ ಮಸ್ಟ್ ಆ್ಯಂಡ್ should ನೀವು ಏಳಲೇಬೇಕು. Because that ಬೆಳ್ಳಂ ಬೆಳಿಗ್ಗೆ ಅಷ್ಟು ಅರ್ಲಿ ಮಾರ್ನಿಂಗ್ ಎದ್ದೇಳೋದ್ರಿಂದ ಯೂನಿವರ್ಸಿಂದ ಸಾಕಷ್ಟು ಎನರ್ಜಿ ಪ್ರೊಡ್ಯೂಸ್ ಆಗ್ತಿರ್ತದೆ ಅಂತ ಹೇಳೋದಕ್ಕಿಂತ ಪರಿಸರ ಶಾಂತವಾಗಿರುತ್ತೆ, ತುಂಬ ಪ್ರಫುಲ್ಲವಾದಂತಹ ಸಕಾರಾತ್ಮಕ ಶಕ್ತಿಗಳಿಂದ ತುಂಬಿರುವಂತಹ ವಾತಾವರಣ ಇರುತ್ತೆ. ಸೊ ಇನ್ that time ನೀವು ಅದೊಂದೇ ಅಲ್ಲ, ನೀವು ಮಲಗಿ ಎದ್ದಾಗ ನಿಮ್ಮ ಮನಸ್ಸು ಮತ್ತು ಹೃದಯ ಹಗುರ ಆಗಿರುತ್ತೆ. So that in that situation you can do anything by the power of your thoughts and intentions. ನೀವು ನಿಮ್ಮ ಗುರಿ ಉದ್ದೇಶಗಳು ಶುದ್ಧವಾಗಿದ್ದರೆ ನೀವೇನನ್ನ ಬೇಕಾದರೂ ಆ ಸಮಯದಲ್ಲಿ ಸಾಧಿಸಬಹುದು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ 4 ಗಂಟೆಗೆ ಎದ್ದೇಳೋದನ್ನು ರೂಢಿಸ್ಕೊಳ್ಳಿ. 4, 4:30ಗಾದರೂ ಎದ್ದೇಳೋ ಪ್ರಯತ್ನ ಮಾಡಿ. ಎದ್ದು ನಿಮ್ಮ ನಿತ್ಯದ ಕರ್ಮಗಳನ್ನು, that means ಹಲ್ಲುಜ್ಜೋದು, ಮುಖ ತೊಳ್ಕೊಳ್ಳೋದು, ಮತ್ತು ಯಾವುದು ನಿತ್ಯ ಕರ್ಮ ಇರುತ್ತೋ ಅದನ್ನು ಮುಗಿಸ್ಕೊಂಡು ಶುದ್ಧವಾಗಿ ಒಂದು 10 ನಿಮಿಷ ಬ್ರೀತಿಂಗ್ ಮಾಡಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಬೇಕು. ಓಕೆ, ಬ್ರೀತಿಂಗ್ ಮೀನ್ಸ್ ಅನುಲೋಮ ವಿಲೋಮ pranayama. Definitely it will give a lot of help for your health. Okay, for your good health, forever in your life. Trust me, ನಂಬಿ, ನಿಜವಾಗ್ಲೂ ನಿಮ್ಮ ಉತ್ತಮ ಆರೋಗ್ಯಕ್ಕೆ, ಆ ಆರೋಗ್ಯದ ಸಮಸ್ಯೆಗಳು ಏನೇ ಇರಲಿ, ಎಂಥದ್ದೇ ಇರಲಿ, ಅದು ಕಿಡ್ನಿ ಸಮಸ್ಯೆಗಳಿರ್ಬೋದು, ಮಾರಕ ರೋಗಗಳಂತ ಹೇಳ್ತೀವಲ್ವ, ಕ್ಯಾನ್ಸರ್ ಇರ್ಬೋದು, ಎಂಥೆಂಥದ್ದು ಇರ್ತದೆ ಅಲ್ವ. ಸೊ ಈ ಸಣ್ಣ ರೋಗದಿಂದ ಹಿಡಿದು ಎಲ್ಲ ರೋಗಗಳನ್ನು ವಾಸಿ ಮಾಡುವಂತಹ ಶಕ್ತಿ ಅನುಲೋಮ ವಿಲೋಮ ಪ್ರಾಣಾಯಾಮಕ್ಕೆ ಇದೆ. ಸೊ that ನೀವೇನು ಮಾಡಬೇಕು ಅಂತಂದರೆ ಅನುಲೋಮ ವಿಲೋಮ ಪ್ರಾಣಾಯಾಮನ ನಿಯಮಿತವಾಗಿ ನಿಧಾನಕ್ಕೆ ಮಾಡೋದನ್ನು ಒಂದೇ ಜಾಗದಲ್ಲಿ ಕೂತ್ಕೊಂಡು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 5 ನಿಮಿಷ, 3 ನಿಮಿಷ, 5 ನಿಮಿಷ ಏನಾದರೂ ಮಾಡಿ. ಆಫ್ಟರ್ that ನಿಮಗೆ ಯಾವ ದೇವರಿಷ್ಟನೋ ಆ ದೇವರ ಸ್ಮರಣೆ ಮಾಡ್ಕೊಳ್ಳಿ. ಮತ್ತು ಗೊತ್ತಿರಲಿ, ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಲ್ಲಿ ಇರುವಾಗಲೇ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾಣನೆ ಅನ್ನೋ ಮಂತ್ರವನ್ನು, ಅದರ ಜೊತೆಗೆ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಈ ಎರಡರಲ್ಲಿ ಯಾವುದನ್ನಾದರೂ ಒಂದು ಮಂತ್ರವನ್ನು ಹಾಸಿಗೆಲಿದ್ದಾಗಲೇ ನೀವು 3 ಸತಿ ಹೇಳೋದು ಬಹಳ ಬೆಟರು. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಲ್ಲೇ ಕೂತ್ಕೊಂಡಾಗ ಹೇಳ್ಬೋದು. ಜೊತೆಗೆ ಪಂಚಭೂತಗಳಿಗೂ, ಪ್ರಕೃತಿ ದೇವತೆಗಳಿಗೂ, ನಿಮ್ಮ ಕುಲದೇವರಿಗೂ, ಮನೆ ದೇವರಿಗೂ, ಕ್ಷೇತ್ರ ಪಾಲಕರಿಗೂ, ಗ್ರಾಮ ದೇವತೆಯರಿಗೂ, ನಿಮ್ಮ ಯಾವುದಾದ್ರೂ ಗುರುಗಳು ನೀವು ಸ್ವೀಕರಿಸಿದರೆ ಗುರುಗಳಿಗೂ ಸ್ಮರಣೆ ಮಾಡ್ತಾ ಅವರಿಗೆ thanks ಹೇಳ್ತಾ, thank you so much ಭಗವಂತ, ಮತ್ತೊಂದು ಅದ್ಭುತವಾದ ಹೊಸ ದಿನಕ್ಕೆ ನಾನು ಈಗಲೂ ಉಸಿರಾಡ್ತಿದ್ದೀನಿ, ಧನ್ಯವಾದಗಳು ದೇವರೇ. ನಾವೆಲ್ಲ ಖುಷಿಯಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ಸಂರಕ್ಷಿತವಾಗಿದೆ ನಮ್ಮ ಜೀವನ, ಅದ್ಭುತವಾದಂತಹ ಬದುಕಿದೆ ನಮ್ಮದು, ಧನ್ಯವಾದಗಳು ದೇವರೇ. ಸುಖ, ನೆಮ್ಮದಿ, ಸಂತೋಷ, ಶಾಂತಿ ಇದೆ ನಮ್ಮ ಸಂಸಾರದಲ್ಲಿ. ಏನನ್ನಾದರೂ ಸಾಧಿಸೋ ಮಹೋನ್ನತವಾದಂತಹ ತಿಳುವಳಿಕೆ, ಜ್ಞಾನ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳು ನನಗಿದೆ. ಧನ್ಯವಾದಗಳು ಬ್ರಹ್ಮಾಂಡವೇ. ನಾನು ಭಗವಂತ ನಿನ್ನನ್ನು ನಂಬಿದ್ದೇನೆ, ಸದಾಕಾಲಕ್ಕೂ ನೀನು ನನ್ನನ್ನು ಕೈ ಹಿಡಿದು ನಡೆಸ್ತೀಯ, ಕಾಪಾಡ್ತಿದ್ದೀಯ ಅನ್ನೋ ನಂಬಿಕೆ ಇದೆ ತಂದೆ. Thank you. ಇವತ್ತು ಇಡೀ ದಿನ ನಾನೇನೆಲ್ಲ ಮಾಡ್ತೇನೋ ಅದರ ಸಂಪೂರ್ಣ ಕರ್ಮದ ಫಲ ನಿನಗೆ ಸೇರತಕ್ಕದ್ದು ತಂದೆ. ನನಗೆ ಯಾವುದು ಒಳ್ಳೆಯದು ಅದನ್ನು ಮಾತ್ರ ನನ್ನಿಂದ ಮಾಡಿಸು. ಯಾರು ನನಗೆ ಒಳ್ಳೆಯವರು ಅವರು ಮಾತ್ರ ನನ್ನ ಜೀವನದಲ್ಲಿ ಉಳ್ಕೊಳ್ಳೋ ಹಾಗೆ ಮಾಡು. ಧನ್ಯವಾದಗಳು, thank you ಅಂತ ಪಾಸಿಟಿವ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿಕೊಂಡು ಯಾವುದಾದ್ರೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಜ್ಞಾನ ಮುದ್ರೆಗಳನ್ನ ಅಥವಾ ವಾಯು ಮುದ್ರೆ, ವರುಣ ಮುದ್ರೆ ಅವುಗಳನ್ನ ನೋಡಿಕೊಂಡು ಸ್ವಲ್ಪ ಅವುಗಳ ಬಗ್ಗೆ ತಿಳ್ಕೊಂಡು ಮುದ್ರೆಗಳನ್ನ ಮಾಡೋ ಪ್ರಾಕ್ಟೀಸ್ ಮಾಡಿ. ಜ್ಞಾನ ಮುದ್ರೆಯನ್ನು ಅಟ್ಲೀಸ್ಟ್ ಡೈಲಿ ಒಂದು 5 ನಿಮಿಷ 10 ನಿಮಿಷ ಮಾಡೋ ಪ್ರಯತ್ನ ಮಾಡಿ. ಅದು ಆದಮೇಲೆ ಸ್ನಾನ ಗಿನ ಮಾಡಿಕೊಂಡು ನೀವೇನು ದೇವ್ರ ಪೂಜೆ ಮಾಡ್ತೀರೋ ಅದನ್ನು ಮಾಡಿಕೊಂಡು ದಯವಿಟ್ಟು ಹನುಮಾನ್ ಚಾಲೀಸ ಹೇಳಿ. ಆಮೇಲೆ ಕೃಷ್ಣಾಯ ವಾಸುದೇವಾಯ ಅನ್ನುವಂತಹ ಮಂತ್ರವನ್ನು ಪ್ರತಿದಿನ ತಪ್ಪದೆ 11 ಸತಿ ನೀವು ಪಠನೆ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ ಅದು 33 ದಿನದಲ್ಲಿ ಪರಿಹಾರವಾಗುವುದರಲ್ಲಿ ಸಂದೇಹವಿಲ್ಲ. ನಿಮ್ಮ ಜೀವನ ನಿಮಗೆ ಕಲ್ಪನೆಗೂ ಮೀರಿ, ನಿಮ್ಮ ಯೋಗ್ಯತೆಗೂ ಮೀರಿ ನಿಮ್ಮ ಜೀವನ ಅಭಿವೃದ್ಧಿ ಹೊಂದುತ್ತೆ, ಸುರಕ್ಷಿತವಾಗಿರುತ್ತೆ. ನಿಮ್ಮ ಎಂಟೈರ್ ಫ್ಯಾಮಿಲಿ ಅಷ್ಟೇ ಅಲ್ಲ, ನಿಮ್ಮ ಎಂಟೈರ್ ಪರಿಸರ ಕೂಡ ಬಹಳ ಉನ್ನತವಾದಂತಹ ಪ್ರಗತಿಯನ್ನು ಸಾಧಿಸುತ್ತೆ. ಶಾಂತಿ, ಸಂರಕ್ಷಣೆ, ಪ್ರೀತಿ ತುಂಬುತ್ತೆ. ಮಾಡಿ ನೋಡಿ. ಹನುಮಾನ್ ಚಾಲೀಸನ ಪ್ರತಿದಿನ ಒಂದು ಸತಿನಾದರೂ ಪಠನೆ ಮಾಡಿ. ಕೃಷ್ಣಾಯ ವಾಸುದೇವಾಯ ಅನ್ನುವಂತಹ ಮಂತ್ರವನ್ನು ಪ್ರತಿದಿನ 11 ಸತಿ ಹೇಳಿ. ಅದರ ಜೊತೆಗೆ ನಿಮಗೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಬರ್ತಿದ್ರೆ ಪಾರಾಯಣ ಮಾಡಿ, ಪರವಾಗಿಲ್ವಾ? ಬೇಡ. ಅದಾದಮೇಲೆ ನೀವು ಅಡುಗೆ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ನೀವು ಏನು ಕೆಲಸ ಮಾಡ್ತಿದ್ರು, ನೀವು ಹೊರಗಡೆ ಆಫೀಸಲ್ಲಾದರೂ ಮಾಡಲಿ, ಮನೆಯಲ್ಲಾದರೂ ಮಾಡ್ತಾಯಿರಿ, ಯಾವ ಕೆಲಸವನ್ನು ನೀವು ಮಾಡ್ತಾಯಿದ್ರೂ ಕೂಡ ಶುದ್ಧವಾದ ಮನಸ್ಸಿನಿಂದ ಯಾವಾಗಲೂ ರಾಮ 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 ಅಥವಾ ರಾಧೆ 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 ಅಥವಾ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅನ್ನೋ ಮಂತ್ರವನ್ನು ಹೇಳ್ತಾ ಅಥವಾ ಪಾಸಿಟಿವ್ ಯೋಚನೆಗಳನ್ನ ಹೇಳ್ತಾ ಹೇಳಿ, ನಾನು ಶಾಂತ ಸ್ವಭಾವದವಳು, ನಾನು ಬಹಳ ಸೌಭಾಗ್ಯವಂತೆ, ನಾನು ಅದೃಷ್ಟವಂತೆ, ನಾನು ಶ್ರೀಮಂತಳು, ನಾನು ಹಣ ಜನವನ್ನು ಸುಲಭವಾಗಿ ನಿರಾಯಾಸವಾಗಿ ಎಫರ್ಟ್ಲೆಸ್ ಆಗಿ ಆಕರ್ಷಿಸುತ್ತಿದ್ದೇನೆ. ನನ್ನ ಬದುಕು ಸುರಕ್ಷಿತವಾಗಿದೆ. ನನ್ನ ಮನೆಯ ಪ್ರತಿ ಸದಸ್ಯರು ಪ್ರೀತಿ ಗೌರವಗಳಿಂದ ಇದ್ದಾರೆ. ನಾವು ಎಲ್ಲರನ್ನ ಪ್ರೀತಿಸುತ್ತಿದ್ದೇವೆ, ಎಲ್ಲರೂ ನನ್ನನ್ನು ಪ್ರೀತಿಸ್ತಿದ್ದಾರೆ. ನಾವಂದರೆ ಎಲ್ರಿಗೂ ಇಷ್ಟ, ಎಲ್ಲರಲ್ಲಿಯೂ ಇರುವ ಪರಮಾತ್ಮ ಒಂದೇ. ನಾನು ಉತ್ತಮ ಜೀವನವನ್ನು ಹೊಂದಿದ್ದೇನೆ. ನನ್ನ ಮಕ್ಕಳು ಬಹಳ ತಿಳುವಳಿಕೆಯುಳ್ಳವರು, ಬ್ರಹ್ಮಜ್ಞಾನವನ್ನು ಪಡೆಯುತ್ತಿದ್ದಾರೆ. ನನ್ನ ಮನೆಯ ಪ್ರತಿ ಸದಸ್ಯರು ನಾವು ಸಂತೋಷವಾಗಿದ್ದೇವೆ. ಒಬ್ಬರಿಗೊಬ್ಬರು ಸಹಾಯ ಮಾಡುವ ಗುಣವಿದೆ. ನಾವು ಇತರರಿಗೂ ಸಹಾಯ ಮಾಡುವ ಗುಣವನ್ನು ನೀಡಿದ ಬ್ರಹ್ಮಾಂಡಕ್ಕೆ ಧನ್ಯವಾದಗಳು. ನಾವು ಎಲ್ಲೇ ಹೋದರೂ ಎಲ್ಲೇ ಬಂದರೂ ನಮಗೆ ಉತ್ತಮ ಜನರ ಪರಿಚಯವಾಗುತ್ತದೆ, ಮಹೋನ್ನತ ಜ್ಞಾನಿಗಳ ಸಂಪರ್ಕವಾಗುತ್ತದೆ. ಉತ್ತಮ ಜ್ಞಾನವನ್ನು ನನಗೆ ನೀಡುತ್ತಿರುವ ಬ್ರಹ್ಮಾಂಡಕ್ಕೆ ಧನ್ಯವಾದಗಳು. ನನ್ನ ಸಾಕ್ಷಾತ್ ಮಹಾದೇವ ನನ್ನನ್ನು ಮಹೋನ್ನತ ದಾರಿಯಲ್ಲಿ ಪ್ರಚೋದಿಸಿ ರಕ್ಷಿಸುತ್ತಿರುತ್ತಾರೆ. ಸದಾಕಾಲವೂ ನನಗೆ ನಂಬಿಕೆ ಇದೆ. ಧನ್ಯವಾದಗಳು ಮಹಾದೇವ. ಹೀಗೆ ನೀವು ನಿಮಗೆ ಯಾವ ಕೆಲಸ ಆಗಬೇಕಾಗಿದೆಯೋ ಅದು ಈಗಾಗಲೇ ಆಗಿದೆ ಅನ್ನೋ ಫೀಲಿಂಗಲ್ಲಿ, ಆ ಭಾವನೆಯಲ್ಲಿ ನೀವು ಗ್ರ್ಯಾಟಿಟ್ಯೂಡ್ ಮೂಲಕ ಅದನ್ನು thank you, thank you, thank you ಅಂತ ಹೇಳ್ತಾ ನಿಮ್ಮ ಇಷ್ಟದ ದೈವ ಅಥವಾ ಬ್ರಹ್ಮಾಂಡಕ್ಕೆ ಹೇಳ್ತಾ ಒಂದು ಸತಿ ಪ್ರಕೃತಿ ದೇವತೆಗಳಿಗೂ ಪ್ರತಿದಿನ thanks ಹೇಳೋದನ್ನು ರೂಢಿಸ್ಕೊಳ್ಳಿ. ಉಸಿರಾಡೋಕ್ಕೆ ಗಾಳಿ, ಕುಡಿಯೋಕ್ಕೆ ನೀರು, ಬೇಯಿಸಿ ತಿನ್ನಲಿಕ್ಕೆ ಬೆಂಕಿಯನ್ನು ನೀಡಿದಂತಹ, ಇರಲಿಕ್ಕೆ ಭೂಮಿಯನ್ನು ಕೊಟ್ಟಂತಹ, ಆಕಾಶ ತತ್ವವನ್ನು ನೀಡಿದಂತಹ ಈ ದೇವತೆಗಳಿಗೆ ನಾವು ಯಾವತ್ತೂ ಒಂದು ಸತಿನೂ thanks ಹೇಳಿಲ್ಲ. ಸೊ thanks ಹೇಳಿ. ಬೆಳಗ್ಗೆ ನೀವು ವಾಕಿಂಗ್ ಹೋಗೋರಾದರೆ ಬೆಳಿಗ್ಗೆ ಸಂಜೆ ವಾಕಿಂಗ್ ಹೋಗುವಾಗ ಊರು ಸವರಿ ಎಲ್ಲ ಮಾತಾಡ್ಕೋತಾ ಹೋಗೋದು ಬೇಡ. ಕೈಯಲ್ಲಿ ಜ್ಞಾನ ಮುದ್ರೆಯನ್ನು ಹಿಡ್ಕೊಂಡು ಸೇಮ್ ಕಾಮನ್ ಆಗಿಯೇ ನೀವು ಎರಡು ಕೈಗಳನ್ನು ಕೆಳಗಡೆ ಬೀಸುತ್ತಾ ವಾಕಿಂಗ್ ಮಾಡ್ತಾ ನಾರ್ಮಲ್ಲಾಗಿ ಜ್ಞಾನ ಮುದ್ರೆ ಹಿಡ್ಕೊಂಡು ಪ್ರಕೃತಿ ಜೊತೆ ಮಾತಾಡ್ತಾ ಹೋಗಿ. ಧನ್ಯವಾದಗಳು ಗಿಡ ಮರಗಳೇ, ಧನ್ಯವಾದಗಳು ಪ್ರಕೃತಿ ದೇವತೆಗಳೇ, ನಿಮ್ಮ ಕರುಣೆ ದೊಡ್ಡದು, ನಿಮ್ಮ ಕೃಪಾ ಕಟಾಕ್ಷ ದೊಡ್ಡದು, ನಿಮ್ಮ ಕರುಣೆಯಿಂದ ನನ್ನ ಜೀವನ ಶಾಂತಿಯಿಂದ ತುಂಬಿದೆ, ನೆಮ್ಮದಿಯಿಂದ ತುಂಬಿದೆ. ನನ್ನ ಯೋಗ್ಯತೆಗೂ ಮೀರಿ, ಕಲ್ಪನೆಗೂ ಮೀರಿದ ಸಂತೋಷ, ನೆಮ್ಮದಿ ನನ್ನ ಬದುಕಲ್ಲಿದೆ. ಧನ್ಯವಾದ ಉಸಿರಾಡಲು ಶುದ್ಧ ಗಾಳಿಯನ್ನು ನೀಡಿದ್ದಕ್ಕೆ. ನನ್ನ ದೇಹದ ಪ್ರತಿಯೊಂದು ಕಣಕಣವು ಆರೋಗ್ಯಕರವಾಗಿವೆ, ಶುದ್ಧವಾಗಿವೆ, ಸಂರಕ್ಷಿಸಲ್ಪಟ್ಟಿವೆ. ನಾನು ಬಹಳ ಆರೋಗ್ಯವಂತಳಾಗಿದ್ದೇನೆ. Thank you, thank you and I love you, I thank you ಅಂತ ಗ್ರ್ಯಾಟಿಟ್ಯೂಡ್ ಹೇಳೋದನ್ನು ಮರಿಬೇಡಿ. ಅದರ ಜೊತೆಗೆ ಮನಸ್ಸು ಶುದ್ಧವಾಗಿರಲಿ. ಇದು ಆಮೇಲೆ ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ದಯವಿಟ್ಟು ಇದು ನನ್ನ ಹಂಬಲ್ ರಿಕ್ವೆಸ್ಟು ನಿಮಗೆ, ದಯವಿಟ್ಟು ಅರ್ಧ ಗಂಟೆ ನಿಮಗೆ ಮೊಬೈಲಲ್ಲಿ ಶೇರ್ ಚಾಟಲ್ಲಿರ್ಬೋದು, ಟಿವಿನಲ್ಲಿರ್ಬೋದು, ವಾಟ್ಸಪ್ಪಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅವುಗಳಲ್ಲಿ ಉಪಯೋಗ ಇಲ್ಲದೆ ಇರುವಂತಹ ಸ್ಕ್ರೋಲಿಂಗ್ ಮಾಡ್ತಾ, ಉಪಯೋಗ ಇಲ್ಲದೆ ಇರುವಂತಹ ವಿಡಿಯೋಗಳನ್ನ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಿದ್ದೀರ. ನೀವು ನಿಮ್ಮ ಮನೆಯವರೆಲ್ಲ ಜೀವನ ಪೂರ್ತಿ ಕೂತ್ಕೊಂಡು ನೋಡಿದ್ರು ಮುಗಿದೇ ಇರೋಷ್ಟು ಕಂಟೆಂಟು ಯೂಟ್ಯೂಬಲ್ಲಿದೆ. ಸೊ that but ನೀವು ಯೋಚನೆ ಮಾಡಿ ಅದರಿಂದ ನಿಮಗೆ ಎಷ್ಟು ಲಾಭ ಇದೆ ಅಂತ. ಸೊ that ಏನೇನು ನೋಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ದಯವಿಟ್ಟು ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ, ಸಕಾರಾತ್ಮಕವಾಗಿ ಯೋಚಿಸೋದನ್ನು ಕಲೀರಿ, ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು ಓದೋದನ್ನು ರೂಢಿಸ್ಕೊಳ್ಳಿ. ಧಾರಾವಾಹಿ ಅಥವಾ ಶೋಗಳನ್ನ ನೋಡೋದ್ರಿಂದ ನಿಮಗೇನು ಲಾಭ ಇಲ್ಲ, ಬದಲಾಗಿ ನೀವೇ ಅದಕ್ಕೆ ದುಡ್ಡು ಕಟ್ಟಿ ನೋಡಬೇಕು, ಮೊಬೈಲಾಗಲಿ ಟಿವಿಗಾಗಲಿ. ಆದ್ದರಿಂದ ನಿಮಗೇನು ನಿಮ್ಮ ಅಮೂಲ್ಯವಾದ ಸಮಯ ಹಾಳಾಗ್ತದೆ ವಿನಃ ಏನೂ ಲಾಭ ಇಲ್ಲ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ನಿಮಗೇ ಗೊತ್ತಿಲ್ಲದ ಹಾಗೆ ನೀವು ಸಾಕಷ್ಟು ನೆಗೆಟಿವ್ ಎನರ್ಜಿನ ನಿಮಗೇ ಗೊತ್ತಿಲ್ಲದ ಹಾಗೆ ನೀವು ನಿಮ್ಮ ಮೆದುಳಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಮಾಡ್ಕೋತಾ ಹೋಗ್ತೀರಾ. ಮುಂದೆ ಸ್ವಲ್ಪ ದಿನಗಳ ನಂತರ, that means ಒಂದು 5 ವರ್ಷನೋ 6 ವರ್ಷಕ್ಕೂ ನಿಮ್ಮ ಲೈಫು ನಿಮಗೆ ಗೊತ್ತಿಲ್ಲದ ಹಾಗೆ ಕಷ್ಟಗಳ ಕಡೆ ವಾಲೋಕ್ಕೆ ಶುರುವಾಗುತ್ತೆ. ಕಷ್ಟ, ನೋವು, ದುಃಖಗಳು ನಿಮ್ಮ ಲೈಫಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಶತ್ರುಗಳು ನಿಮ್ಮ ಲೈಫಲ್ಲಿ ಬರೋಕ್ಕೆ ಶುರುವಾಗ್ತಾರೆ. ಅರ್ಥ ಮಾಡ್ಕೊಳ್ಳಿ, ಸಬ್ಕಾನ್ಷಿಯಸ್ ಮೈಂಡು ಪಿಕ್ಚರ್ ಲ್ಯಾಂಗ್ವೇಜ್ ಆಗಿರುತ್ತೆ. ಸೊ ನೀವು ಒಂದು ಧಾರಾವಾಹಿ ನೋಡ್ತಿದ್ದೀರಾ ಅಂದರೆ ಅದನ್ನು ಇಷ್ಟಪಟ್ಟು ನೋಡ್ತಿದ್ದೀರಾ. ಸೊ ಅದರಲ್ಲಿ ನಿಮಗೆ ಜಾಸ್ತಿ ಅದರಲ್ಲಿ ನೀವು ಕೆಟ್ಟದ್ದೇ ನಿಮ್ಮ ಮೈಂಡ್ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು ಎಲ್ಲನೂ ನೀವು ಪಾಲಿಸ್ಬೇಕಾಗತ್ತೆ. ಅದರ ಜೊತೆಗೆ ಈಗ ನಾನು ಹೇಳಿದ್ದು ಮಂತ್ರಗಳಾಗಲಿ ಅಥವಾ ನಿಯಮಗಳಾಗಲಿ ನಿಯತಿಗಳಾಗಲಿ, ಇದು ನಿಮಗೆ ವರ್ಕ್ ಆಗಬೇಕು ಅಂತಂದರೆ ಕಂಡೀಷನ್ಸ್ ಇದೆ. ಏನು ಗೊತ್ತಾ?
ಅದೇ ನೀವು ಧಾರಾವಾಹಿಗಳನ್ನು ಅಥವಾ ಬೇಡದೇ ಇರೋ ಆ ಕೆಟ್ಟ ಕೆಟ್ಟ ಸಾಂಗ್ಗಳನ್ನಾಗಲಿ ನೋಡಬಾರ್ದು, ಕೇಳಬಾರ್ದು, ಮೂವಿಗಳನ್ನ. ಅದರಲ್ಲಿ ಬರೀ ಇನ್ನೊಬ್ರಿಗೆ ಜಗಳ ಹಚ್ಚಿಡೋದು, ಮೋಸದಿಂದ ಆಸ್ತಿ ಕಿತ್ಕೊಳ್ಳೋದು, ಬೇರೆಯವ್ರ ಸಂಸಾರ ಹಾಳು ಮಾಡೋದು, ಇನ್ನೊಬ್ರಿಗೆ ಕೆಟ್ಟ ಕೆಟ್ಟದಾಗಿ ಬೈಯೋದು. ನಿಮ್ಗೆ ಅದೇ ಭಾವನೆಗಳೇ ನಿಮಗೆ ಗೊತ್ತಿಲ್ಲದಾಗೆ ನೀವೇ ಇನ್ನೊಬ್ಬರನ್ನ ಬೈಯೋಕ್ಕೆ ಶುರು ಮಾಡ್ತೀರ. ನಿಮಗೆ ಗೊತ್ತಿಲ್ಲದಾಗೆ ನೀವು ಬೇರೆಯವರಲ್ಲಿ ತಪ್ಪು ಹುಡ್ಕೋಕೆ ಶುರು ಮಾಡ್ತೀರ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತನಾಡೋದನ್ನು ಕಲಿತೀರ. ಬೇರೆಯವರ ಪಾಪಕರ್ಮಗಳನ್ನು ನೀವು ನಿಮ್ಮ ನಾಲಿಗೆಯಿಂದ ಮಾತಾಡಿ ಅವರ ಪಾಪಕರ್ಮವನ್ನು ಹೊರಕ್ಕೆ ಶುರು ಮಾಡ್ತೀರ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಎಲ್ಲರನ್ನೂ ಪ್ರೀತಿಸೋದನ್ನು ಕಲೀರಿ. ರಾಮಾಯಣ, ಮಹಾಭಾರತದ ಭಗವದ್ಗೀತೆಗಳನ್ನ ಓದೋದನ್ನು ಕಲೀರಿ. ಅದು ನಿಮಗೆ ಕೊಡುವಷ್ಟು ನಾಲೆಜನ್ನು ಯಾವುದು ಕೊಡಲಿಕ್ಕಿಲ್ಲ. ಉತ್ತಮವಾದಂತಹ ಪುಸ್ತಕಗಳಿದೆ ವ್ಯಕ್ತಿತ್ವ ವಿಕಸನದ್ದು, ಅಂತಹ ಪುಸ್ತಕಗಳನ್ನು ಓದೋದನ್ನು ರೂಢಿಸ್ಕೊಳ್ಳಿ. ಯಾವಾಗಲೂ ಬಾಯಿಂದ ತಿನ್ನೋದಷ್ಟೇ ಆಹಾರ ಆಗಲ್ಲ, ಪಂಚೇಂದ್ರಿಯಗಳಿಂದ ನಾವೇನನ್ನು ಸೇವಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದೆಲ್ಲವೂ ನಮಗೆ ಆಹಾರವಾಗುತ್ತೆ. ಅದಕ್ಕೆ ಹೇಳೋದು, ಗರ್ಭಿಣಿಯರು ಯಾವಾಗಲೂ ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಕೆಟ್ಟದ್ದನ್ನು ನೋಡಬಾರ್ದು ಅಂತ ಹೇಳೋದು ಯಾಕೆ ಗೊತ್ತಾ? ಸೊ ಪಂಚೇಂದ್ರಿಯಗಳಿಂದ ನಾವೆಲ್ಲ ಏನೆಲ್ಲ ಸೇವಿಸ್ತೀವೋ ಅದು ಕೂಡ ನಮಗೆ ಆಹಾರ ಆಗುತ್ತೆ. ಸೊ ಅದೇ ಮುಂದೆ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗುತ್ತೆ. So that subconscious mind power ಯಾವ ಥರ ಇರುತ್ತೆ, ಆದರೆ ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ನಿಮಗೆ ಮಾಡಿ ಹೇಳೋ ಪ್ರಯತ್ನ ಮಾಡ್ತೇನೆ ಡೆಫಿನೆಟ್ಲಿ. ಆ್ಯಂಡ್ ಹಾಂ, ಸೊ that ಯಾವಾಗಲೂ ಒಳ್ಳೆಯದನ್ನು ಮಾಡ್ತಾಯಿರಿ. ವೆರಿ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಬೆಳಿಗ್ಗೆ ಬೇಗ ಎದ್ದೇಳೋದನ್ನು ಕಲೀರಿ. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ ನಿಮ್ಮ ನಿತ್ಯ ಕರ್ಮಗಳು ಮುಗಿದ ಮೇಲೆ, ಅದಾದಮೇಲೆ ನೀವು ನಿಮ್ಮ ಇಷ್ಟ ದೈವವಾದಂತಹ ಆ ದೈವದ ನಾಮಸ್ಮರಣೆಯನ್ನು ಒಂದು ಅರ್ಧ ಗಂಟೆ ಮಾಡಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಅನ್ನುವಂತಹ ಮಂತ್ರವನ್ನು ಪ್ರತಿದಿನ 11 ಸತಿ ಹೇಳಿ. ಹನುಮಾನ್ ಚಾಲೀಸನ ಹೇಳೋದನ್ನು ರೂಢಿಸ್ಕೊಳ್ಳಿ ಪ್ರತಿದಿನ ಒಂದು ಸತಿನಾದರೂ. ಮತ್ತು ಇವುಗಳ ಸಮಯವನ್ನು ಬದಲಾಯಿಸಬೇಡಿ. ಒಮ್ಮೆ ಮುಂಜಾನೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಅಥವಾ ಇನ್ಯಾವಾಗೂ ಸಿಕ್ಕ ಸಿಕ್ಕ ಟೈಮಲ್ಲಿ ಹೇಳೋದಲ್ಲ. ಪ್ರತಿದಿನ ಒಂದೇ ಟೈಮಲ್ಲಿ ನೀವು ಹೇಳ್ತಾ ಬಂದರೆ ಆ ಟೈಮಿಗಂದರೆ ನಿಮ್ಮ ಮೈಂಡು ಗ್ರ್ಯಾವಿಟಿ ಪವರ್ ಹೆಚ್ಚಾಗುತ್ತೆ. ಸೊ ಸಕಾರಾತ್ಮಕ ಶಕ್ತಿಗಳು ಆ ಮಂತ್ರದಿಂದ ನಿಮ್ಮ ಔರಾ ಕವಚದಲ್ಲಿ ಬಿಡುಗಡೆ ಆಗೋಕ್ಕೆ ಶುರುವಾಗುತ್ತೆ. ಪ್ರತಿಯೊಂದು ಮಂತ್ರಕ್ಕೂ ಒಂದೊಂದು ಶಕ್ತಿ ಇದೆ, ಅಧಿದೇವತೆಗಳಿದ್ದಾರೆ, ಅದರಲ್ಲಿ ಸಾಕಷ್ಟು ತರಂಗಗಳಿದೆ, ಶಕ್ತಿಯ ತರಂಗಗಳಿದೆ. ಅದು ನಿಮ್ಮ ಎಂಟೈರ್ ನಿಮ್ಮ ಮನಸ್ಸು, ಬುದ್ಧಿ, ಆತ್ಮವನ್ನು ಶುದ್ಧಿಗೊಳಿಸಿ ನಿಮ್ಮನ್ನು ಸಂರಕ್ಷಿತವಾಗಿಟ್ಟು ನಿಮ್ಮನ್ನು ಯಶಸ್ವಿಯನ್ನಾಗಿ ಮಾಡುವುದರಲ್ಲಿ ಸಂದೇಹವಿಲ್ಲ. ಸೊ that ಯಾವಾಗಲೂ ಒಳ್ಳೆಯದನ್ನೇ ಕೇಳೋದು, ನೋಡೋದು, ಮಾತನಾಡೋದನ್ನು ಕಲೀರಿ. ನಿಮಗೆ ಯಾವುದು ನಿಜವಾಗ್ಲೂ ಉತ್ತಮ ಮೌಲ್ಯಗಳನ್ನು ಕಲಿಸ್ಕೊಡ್ತದೋ ಅದನ್ನು ಮಾತ್ರ ಸಮಯ ಕೊಡಿ, ಅದಕ್ಕೆ ಮಾತ್ರ, ಮಿಕ್ಕಿದ ಕಡೆ ಬೇಡ. ರಾತ್ರಿ ಪ್ರತಿದಿನ ಎಲ್ಲರೂ ಕೂತ್ಕೊಂಡು ಎದ್ರ ಬದ್ರ ರೌಂಡಾಗಿ ಕೂತ್ಕೊಂಡು ಪ್ರೀತಿಲೇ ಊಟ ಮಾಡೋದನ್ನು ಕಲೀರಿ. ಒಬ್ರಿಗೊಬ್ರು ಕಷ್ಟ ಸುಖ ಮಾತನಾಡ್ತಾ ಸಾಧ್ಯವಾದಷ್ಟು ಹಾಗೆ ಎಲ್ಲರ ಬಗ್ಗೆನೂ ಒಳ್ಳೆಯ ಭಾವನೆ ಇರಲಿ. ಯಾರೇ ಎಷ್ಟೇ ಕೆಟ್ಟವರಾಗಿದ್ದರೂ ಯಾರ ಬಗ್ಗೆನೂ ನೀವು ನೆಗೆಟಿವ್ ಆಗಿ ಮಾತನಾಡಬಾರ್ದು. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತಾಗೆ ಖಂಡಿತ ಅದು ನಿಮಗೆ ಬಂದೇ ಬರ್ತದೆ. ಅದರ ಜೊತೆಗೆ ನೀವು ಯಾರ್ದಾದ್ರೂ ಆತ್ಮನ ಅವ್ರು ಕೆಟ್ಟವರಿದ್ದಾರೆ ಸರಿ ಇಲ್ಲ ಅಂತ ಮಾತನಾಡಿ ಅವ್ರ ಮನಸ್ಸಿಗೆ ನೋವು ಮಾಡಿದರೆ, ಅವ್ರು ಕೆಟ್ಟವರಿದ್ದರೂ ಕೂಡ ಅವ್ರು ಯಾವತ್ತಾದರೂ ಒಂದು ದಿನ ದೇವ್ರ ಮುಂದೆ ಕೂತ್ಕೊಂಡು ದೀಪ ಹಚ್ಚಿ ನಿಮ್ಮ ಹೆಸರಲ್ಲೇ ಅತ್ತರೆ ಖಂಡಿತ ಅದು 1000 ಪಟ್ಟು ಹೆಚ್ಚಾಗಿ ಆ ಕರ್ಮ ಅವ್ರದ್ದು ಸೇರಿ ನಿಮಗೆ ಬಂದು ತಲುಪುತ್ತೆ. ಸೊ that ಅವರು ಕರ್ಮದಿಂದ ವಿಮೋಚನೆ ಆಗ್ತಾರೆ, ಪಾಪ ಬಂದು ನಿಮಗೆ ಸುತ್ತಕೊಳ್ಳುತ್ತೆ. ಅರ್ಥ ಮಾಡ್ಕೊಳ್ಳಿ. ಮನ್ನಾಥೋ ಶ್ರೀ ಜಗನ್ನಾಥಃ ಮದ್ಗುರುಃ ಶ್ರೀ ಜಗದ್ಗುರುಃ ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರವೇ ನಮಃ ಅನ್ನೋದನ್ನು ದಯವಿಟ್ಟು ರೂಢಿಸ್ಕೊಳ್ಳಿ. ನಿಮ್ಮಲ್ಲಿರೋ ಆತ್ಮನೇ ಎಲ್ಲರಲ್ಲೂ ಇರುವಂಥದ್ದು. ಅದು ಎಷ್ಟು ನೋವಾಗುತ್ತೆ ನಿಮಗೆ. ಯಾವುದನ್ನು ಮಾಡಿದ್ರೆ ಇಷ್ಟ ಆಗಲ್ವೋ ಅದನ್ನು ನೀವು ಬೇರೆಯವ್ರಿಗೆ ಮಾಡಬೇಡಿ. ಇಷ್ಟೇ, ಕರ್ಮ ಅಂಟೋದಿಲ್ಲ ನಿಮಗೆ ಖಂಡಿತ. ನಿಮಗೆ ಬೈಯೋದು, ಹೊಡೆಯೋದು, ಚುಚ್ಚು ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು, ಮೋಸ ಮಾಡೋದು ನಿಮಗೆ ಇಷ್ಟ ಆಗುತ್ತಾ ಯಾರಾದರೂ ಮಾಡಿದ್ರೆ? ಇಲ್ಲ ಅಲ್ವಾ? ಸೊ ಅಷ್ಟೇ, ನೀವು ಅದನ್ನು ಬೇರೆಯವ್ರಿಗೆ ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ಕರ್ಮ ವರ್ಕ್ ಆಗುವಂಥದ್ದು. ಹಾಗಾಗಿ ದಯಮಾಡಿ ಸದಾಕಾಲಕ್ಕೂ ಸಕಾರಾತ್ಮಕ ಯೋಚನೆ ಮಾಡೋದನ್ನು ಕಲೀರಿ. ಕೃಷ್ಣನ ಯಾವುದೇ ಮಂತ್ರ ಅತ್ಯದ್ಭುತವಾದಂತಹ ಶಕ್ತಿ ಇರುವಂಥದ್ದು. ಅದು ಒಂದೇ ಅಲ್ಲ, ನೀವು ಯಾವುದೇ ದೇವರನ್ನು ಪ್ರಾರ್ಥನೆ ಮಾಡಿದರೂ ಅದರಲ್ಲಿ ಅದ್ಭುತವಾದ ಶಕ್ತಿ ನಿಮಗೆ ಖಂಡಿತ ಬಂದು ತಲುಪುವುದರಲ್ಲಿ ಸಂದೇಹ ಇಲ್ಲ. ಸೊ ನಿಮ್ಮ ಇಷ್ಟ ದೈವದ ಸ್ಮರಣೆಯನ್ನು ಪ್ರತಿದಿನ ಅರ್ಧ ಗಂಟೆ ಮಾಡಿ. ಸಂಪೂರ್ಣ ನಿಮ್ಮ ಜೀವನದ ಏನೇ ಕರ್ಮ ಇದ್ರೂ ಪ್ರತಿನಿತ್ಯದ್ದು ಅದನ್ನು ಭಗವಂತನಿಗೆ ಅರ್ಪಿಸೋದನ್ನು ರೂಢಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಎಲ್ಲರೂ ಒಳ್ಳೆಯವರಾಗಿರೋಣ, ಎಲ್ರಿಗೂ ಒಳ್ಳೇದು ಮಾಡೋಣ, ನಾವು ಒಳ್ಳೆಯವರಾಗೋಣ. ಪ್ರಪಂಚಕ್ಕೆ ನೀವೇನು ಕೊಡ್ತೀರೋ ಅದೇ ನಿಮಗೆ ಬರುತ್ತೆ. ಭೂಮಿನಲ್ಲಿ ನೀವೇನು ಬೆಳೆ ಬಿತ್ತೀರೋ ಅದನ್ನೇ ನೀವು ಉಣ್ಬೇಕಾಗತ್ತೆ. ಸೊ ಹಾಗಾಗಿ ಈ ಪ್ರಪಂಚಕ್ಕೆ ನೀವು ಕೆಟ್ಟದನ್ನು ಮಾಡಿದ್ರೆ ಅದು 1000 ಪಟ್ಟು ಹೆಚ್ಚಾಗಿ ನಿಮಗೆ ಬರುತ್ತೆ, ಒಳ್ಳೇದು ಮಾಡಿದ್ರೂ ನಿಮಗೆ ಬರುತ್ತೆ. ಭಗವಂತನಿಗೆ ಕರ್ಮಫಲ ಇಲ್ಲ. ನೀವೇನೇ ಕೊಟ್ಟರೂ ಅದನ್ನು 1000 ಪಟ್ಟು ಹೆಚ್ಚಾಗಿ ಭಗವಂತ ನಿಮಗೆ ಕೊಡ್ತಾನೆ. ಮನುಷ್ಯರಿಗೆ ಮಾತ್ರ ಕರ್ಮಫಲ ಇದೆ, ಅದು ಎಕ್ಸ್ಚೇಂಜ್ ಆಗುತ್ತೆ ಎನರ್ಜಿ ಲೆವೆಲಲ್ಲಿ. ಅರ್ಥ ಮಾಡ್ಕೊಳ್ಳಿ. ನಾಮಸ್ಮರಣೆ ಅತ್ಯದ್ಭುತವಾದಂಥದ್ದು. ಭಗವನ್ ನಾಮಸ್ಮರಣೆಯನ್ನು ಪ್ರತಿನಿತ್ಯ ಅರ್ಧ ಗಂಟೆ ಮಾಡಿ.
ಒಳ್ಳೆಯದಾಗಲಿ. ಮುಂದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much for your valuable supporting to me. Thank you, thank you, thank you.